ಓಂ ಗಂ ಗಣಪತಯೇ ನಮಃ. ಶ್ರೀಮಾತ್ರೇ ನಮಃ. ಶಿವಭಕ್ತನಾದವನು ಭಸ್ಮವನ್ನು ಧರಿಸಿ ಭಕ್ತಿ ಹಾಗೂ ಶ್ರದ್ಧೆಯನ್ನಿಟ್ಟು ಬಿಲ್ವಾರಾಧನ ಮಹಿಮೆಯನ್ನು ನಾಲ್ಕು ಜನಕ್ಕೆ ಹೇಳುವುದಾಗಲಿ, ಇಲ್ಲವೇ ಕೇಳುವುದಾಗಲಿ ಅಥವಾ ಓದುವುದಾಗಲಿ ಮಾಡಿದ್ದೇ ಆದಲ್ಲಿ ಜನ್ಮ ಜನ್ಮಾಂತರಗಳಲ್ಲಿ ಮಾಡಿದಂತಹ ಮಹಾಪಾಪದೋಷಗಳು ಸಹ ಮುಕ್ತವೆನಿಸಿ ಅಶ್ವಮೇಧ ಯಾಗ ಮಾಡಿದಂತಹ ಫಲ ಅನ್ನೋದು ಪ್ರಾಪ್ತಿಯಾಗುತ್ತದೆ. ಈಗ ನಾವು ಬಿಲ್ವಾರಾಧನಾ ಮಹಿಮೆಯನ್ನು ತಿಳಿಯೋಣ. ಕಶ್ಯಪ ಮಹರ್ಷಿಯು ಶಿವಧರ್ಮಾನುರಕ್ತನಾದ ತನ್ನ ಪ್ರಿಯಪುತ್ರ ಗರುಡನಿಗೆ ಶಿವಪ್ರಸಾದ ಜನಕವಾದ ಬಿಲ್ವಾರಾಧನ ಮಹಿಮೆಯನ್ನು ವಿವರಿಸತೊಡಗಿದನು. ಹಿಂದೆ ಪರಮೇಶ್ವರನು ಸಾಕ್ಷಾತ್ತಾಗಿ ತನ್ನ ಮನಸ್ಸಿನಿಂದಲೇ ಬಿಲ್ವ ವೃಕ್ಷವನ್ನು ಸೃಷ್ಟಿಸಿದನು. ತನ್ನ ಭಕ್ತರು ಅದರ ಪತ್ರೆಗಳಿಂದ ತನ್ನನ್ನು ಪೂಜಿಸಿ ಮುಕ್ತರಾಗಲೆಂಬುದೇ ಪರಶಿವನ ಪರಮೋದ್ದೇಶ. ಕೈಲಾಸ ಪರ್ವತದಲ್ಲಿ ವಿಹರಿಸುತ್ತಿದ್ದ ಮಹಾದೇವನು ಒಂದು ಸಾರಿ ಬಿಲ್ವ ವೃಕ್ಷವನ್ನು ಭೂಲೋಕಕ್ಕೆ ತಂದು ಪಾಪಿಗಳ ಉದ್ಧಾರಕ್ಕಾಗಿ ಸ್ಥಾಪಿಸಿದನು. ಅದನ್ನು ನೋಡಿ ಗೌರೀದೇವಿಯು ಪರಮೇಶ್ವರನನ್ನು ಕುರಿತು ಹೀಗೆ ಪ್ರಶ್ನೆ ಮಾಡಿದಳು. ಮಹಾದೇವನೇ, ಈ ಬಿಲ್ವವೃಕ್ಷವನ್ನು ನಿನಗೆ ಅತ್ಯಂತ ಪ್ರಿಯವೆನಿಸಿದ ಕೈಲಾಸದಿಂದ ತಂದು ಭೂಲೋಕದಲ್ಲಿ ಇಟ್ಟೆ ಏಕೆ? ಈ ಬಿಲ್ವವೃಕ್ಷಕ್ಕೆ ರತ್ನಮಯವಾದ ಪಾತಿಯನ್ನು ಕಟ್ಟಿಸಿ ಅದರ ಮಧ್ಯದಲ್ಲಿ ನೀನು ಸದಾ ನೆಲೆಸಿದೆಯಲ್ಲವೇ? ನನ್ನಲ್ಲಿ ತೋರಿಸುತ್ತಿದ್ದ ಪ್ರೀತಿಯನ್ನೇ ಆ ವೃಕ್ಷದಲ್ಲಿಯೇ. ಮಹಾದೇವನೇ, ಈ ಬಿಲ್ವವೃಕ್ಷವನ್ನು ನಿನಗೆ ಅತ್ಯಂತ ಪ್ರಿಯವೆನಿಸಿದ ಕೈಲಾಸದಿಂದ ತಂದು ಭೂಲೋಕದಲ್ಲಿ ಇಟ್ಟೆ ಏಕೆ? ಈ ಬಿಲ್ವವೃಕ್ಷಕ್ಕೆ ರತ್ನಮಯವಾದ ಪಾತಿಯನ್ನು ಕಟ್ಟಿಸಿ ಅದರ ಮಧ್ಯದಲ್ಲಿ ನೀನು ಸದಾಕಾಲ ನೆಲೆಸಿದ್ದೀಯಲ್ಲವೇ? ನನ್ನಲ್ಲಿ ತೋರಿಸುತ್ತಿದ್ದ ಆ ಪ್ರೀತಿಯನ್ನೇ ಈ ವೃಕ್ಷದಲ್ಲಿಯೂ ಕೂಡ ತೋರ್ಪಡಿಸುತ್ತಿದ್ದೀಯಲ್ಲವೇ? ಸರ್ವಕಾಲದಲ್ಲಿಯೂ ಕೂಡ ನೀನು ಕೈಲಾಸ ಮೌಳಿಯಲ್ಲಿರುವ ಕೈಲಾಸೇಶ್ವರ ಲಿಂಗದಲ್ಲಿ ನೆಲೆಸಿ ನನ್ನಿಂದ ಬಿಲ್ವಪತ್ರೆಯ ಮೂಲಕ ತೃಪ್ತಿಯನ್ನು ಪಡುತ್ತಿದ್ದೆಯಲ್ಲ.
ಅದರ ಕೋಮಲವಾದ ಮತ್ತು ಕೆಂಪಾದ ಚಿಗುರುಗಳಿಂದ ತೃಪ್ತಿ ಹೊಂದುತ್ತಿದ್ದ ನೀನು ಈಗ ಅದನ್ನು ಭೂಲೋಕಕ್ಕೆ ತಂದು ಸರ್ವ ಸುಲಭವಾಗಿ ಮಾಡಿದೆಯೇಕೆ ಎಂದು ಪಾರ್ವತೀದೇವಿಯು ವಿನಯದಿಂದ ಪ್ರಾರ್ಥಿಸಲು, ಆಗ ಪರಮೇಶ್ವರನು ಪ್ರೀತಿಯಿಂದ ಪಾರ್ವತಿಯ ಮುಖಕಮಲವನ್ನು ನೋಡುತ್ತಾ ಸಂತೋಷದಿಂದ ಹೀಗೆಂದನು. ಮಾನ್ಯಳಾದ ದೇವಿಯೇ, ನೀನೇ ಧನ್ಯಳು. ನನ್ನ ಮನೋಭಾವವನ್ನು ಅರಿತು ಈಗ ನೀನು ಪ್ರಶ್ನೆ ಮಾಡಿರುವೆ. ಅದನ್ನು ಈಗ ನಿನಗೆ ತಿಳಿಸುವೆನು, ಕೇಳು. ಈಗ ನಾನು ಹೇಳುವ ಈ ವಿಷಯವು ಅತ್ಯಂತ ರಹಸ್ಯವಾದದ್ದು ಮತ್ತು ಮನೋಹರವಾದದ್ದು. ಯಾರಿಗೂ ಇದನ್ನು ವಿಶೇಷವಾಗಿ ತಿಳಿಸಬೇಡ. ನನ್ನ ಬಲಗಣ್ಣಿನಿಂದ ಅಮಿತವಾದ ತೇಜಸ್ವಿಯಾದ ಮಾರ್ತಾಂಡ ಅಂದರೆ ಸೂರ್ಯದೇವನು ಜನಿಸಿದನು. ಆ ಸೂರ್ಯನು ಜಗತ್ತಿನ ಸಕಲ ವಸ್ತು ಪ್ರಕಾಶಕನಾಗಿ ಈಶಾನನೆಂಬ ಹೆಸರಿನಿಂದ ಹದಿನಾಲ್ಕು ಲೋಕಗಳ ಕತ್ತಲೆಯನ್ನು ನಾಶಗೊಳಿಸುವ ಶಕ್ತಿಯುಳ್ಳವನಾದನು. ಹಾಗೆಯೇ ಸಕಲ ಔಷಧಿ ನಾಯಕನಾದ ಚಂದ್ರನು ಎಡಗಣ್ಣಿನಿಂದಲೂ ಲೋಕವಾಹಕನಾದ ಅಗ್ನಿಯು ಹಣೆಯಿಂದಲೂ ಜನಿಸಿದರು. ಇಷ್ಟಾದರೂ ಪಾಪನಾಶಕವಾದ ವ್ಯಕ್ತಿಯೊಂದು ಸೃಷ್ಟಿಸಿಲ್ಲವೆಂಬ ಯೋಚನೆಯಿಂದ ನಾನು ಈ ಬಿಲ್ವವೃಕ್ಷವನ್ನು ನಿರ್ಮಾಣ ಮಾಡಿದೆನು. ಈ ಶ್ರೇಷ್ಠವಾದ ಬಿಲ್ವವೃಕ್ಷವು ನನಗೆ ಅತಿ ಪ್ರಿಯಕರವಾದದ್ದು. ನಿಜವಾಗಿಯೂ ನಿನ್ನಲ್ಲಿರುವಷ್ಟು ಪ್ರೀತಿಯನ್ನೇ ಈ ವೃಕ್ಷದಲ್ಲಿಯೂ ನಾನು ಹೊಂದಿರುವೆನು. ಸಕಲ ವೃಕ್ಷರಾಜನೆನಿಸಿದ ಈ ನನ್ನ ಸ್ವರೂಪವೇ ಈ ಬಿಲ್ವವೃಕ್ಷ. ರುದ್ರ, ಈಶ ಮುಂತಾದ ಪದಗಳಿಂದ ನನ್ನನ್ನು ಪಾಪ ಪರಿಹಾರಕ್ಕಾಗಿ ಧ್ಯಾನ ಮಾಡುವರು. ಋಗ್ವೇದ ಬ್ರಾಹ್ಮಣದಲ್ಲಿ ಜ್ಯೋತಿರ್ಬಿಲ್ವನೆಂಬ ಹೆಸರಿನಿಂದ ನನ್ನನ್ನು ಬಹಳವಾಗಿ ಸ್ತುತಿಸುವರು. ಸೂರ್ಯನು ಹೇಗೆ ನನ್ನ ನೇತ್ರದಿಂದ ಉತ್ಪತ್ತಿಯಾದನೋ ಅದರಂತೆಯೇ ಈ ಬಿಲ್ವವೂ ಜನಿಸಿದೆ. ಆದ್ದರಿಂದ ಇವೆರಡಕ್ಕೂ ನಾನೇ ಜನಕನು. ಅಷ್ಟಲ್ಲದೆ ಸಕಲ ವಸ್ತು ಕಾಲಕ್ಕೂ ನಾನೇ ಉತ್ಪತ್ತಿ ಸ್ಥಾನನು.
ನನ್ನಿಂದಲೇ ಬ್ರಹ್ಮ, ವಿಷ್ಣು, ಪಾರ್ವತಿ, ವಾಯು, ಭೂಮಿ, ಆಕಾಶ ಇವೆಲ್ಲವೂ ಕೂಡ ಜನಿಸಿದವು. ಈ ಬಿಲ್ವವೃಕ್ಷ, ಸೂರ್ಯ, ಚಂದ್ರ ಮುಂತಾದವುಗಳೆಲ್ಲವೂ ಕೂಡ ನನ್ನಿಂದಲೇ ಜನಿಸಿರುವವು. ಈ ಬಿಲ್ವವು ಆದಿತ್ಯ ಸೋದರನೆಂದು ಯಜುರ್ವೇದ ಭಾಗದಲ್ಲಿ ಹೇಳಲ್ಪಟ್ಟಿದೆ. ಕತ್ತಲೆಯ ನಾಶಕ್ಕಾಗಿ ಸೂರ್ಯನನ್ನು, ಪಾಪನಾಶಕ್ಕಾಗಿ ಬಿಲ್ವವೃಕ್ಷವನ್ನು ಭೂಲೋಕದಲ್ಲಿ ಸೃಷ್ಟಿ ಮಾಡಿರುವೆನು. ಈ ಬಿಲ್ವವೃಕ್ಷವು ಅರ್ಚನೆಯಿಂದಲೂ ಸ್ಪರ್ಶದಿಂದಲೂ ಹಾಗೂ ದರ್ಶನದಿಂದಲೂ ಪಾಪಿಗಳ ಪಾಪವನ್ನೆಲ್ಲ ಕೂಡ ನಾಶಗೊಳಿಸುವುದು. BilvaDala ದಲ್ಲಿರುವ ಮೂರು ಎಳಸುಗಳು ಬ್ರಹ್ಮ, ವಿಷ್ಣು, ಮಹೇಶ್ವರ ರೂಪದಿಂದ ಸತ್ವ, ರಜ, ತಮೋಗುಣಗಳನ್ನು ತೋರ್ಪಡಿಸುತ್ತದೆ. ಈ ವೃಕ್ಷರಾಜನೆನಿಸಿದ ಬಿಲ್ವಮರವು ನನಗೆ ಪ್ರಿಯವಾದದ್ದು. ಭಕ್ತರ ಸಕಲ ಪಾಪಗಳನ್ನು ಪರಿಹರಿಸುತ್ತಿರುವುದು. ಸೂರ್ಯ ಹಗಲಿನಲ್ಲಿದ್ದು ಕತ್ತಲೆಯನ್ನೆಲ್ಲ ಹೇಗೆ ನಿರ್ಮೂಲನೆಗೊಳಿಸುವನೋ ಅದೇ ರೀತಿ ಈ ವೃಕ್ಷವು ಭೂಲೋಕದಲ್ಲಿ ಸಮಸ್ತರ ಪಾಪರಾಶಿಯನ್ನು ಪರಿಹರಿಸಬಲ್ಲದು. ದೇವಿ ಪಾರ್ವತಿ, ಲೋಕದಲ್ಲಿರುವ ಸಮಸ್ತ ಪಾಪಿಗಳ ಪಾಪ ಪರಿಹಾರಕ್ಕಾಗಿ ನಾನು ಬಿಲ್ವ ವೃಕ್ಷವನ್ನು ಕೈಲಾಸ ಪರ್ವತದಿಂದ ಭೂಲೋಕಕ್ಕೆ ತಂದಿರುವೆನು. ಜನರು ವಿವೇಕದಿಂದ ಬಿಲ್ವ ವೃಕ್ಷದ ಪತ್ರೆಗಳನ್ನು ಕೊಯ್ದು ನನ್ನನ್ನು ಪೂಜಿಸಿ ಕೃತಾರ್ಥರಾಗಲಿ ಎಂಬುದೇ ನನ್ನಯ ಉದ್ದೇಶ. ಅನೇಕ ಪಾಪಕರ್ಮಗಳನ್ನು ಆಚರಿಸಿ ಅದನ್ನು ಪರಿಹಾರ ಮಾಡಿಕೊಳ್ಳಲಾರದೆ ದೇವತೆಗಳು, ರಾಕ್ಷಸರು, ಮಾನವರು, ಋಷಿಗಳು ನರಕಭಾಗಿಗಳಾಗಿ ನರಳುತ್ತಿರುವರು. ಹೀಗೆ ನನ್ನ ಅನುಗ್ರಹದಿಂದ ಭೂಲೋಕಕ್ಕೆ ಬಂದ ಬಿಲ್ವಪತ್ರೆಗಳಿಂದ ಯಾರು ನನ್ನನ್ನು ಭಕ್ತಿಯಿಂದ ಅರ್ಚಿಸುವರೋ ಅವರೇ ಸುಕೃತಿಗಳು ಎನಿಸುವರು. ಬಿಲ್ವಪತ್ರೆಯು ಕೋಮಲವಾಗಿ ಕೆಂಪು ಚಿಗುರು ಉಳ್ಳದ್ದಾಗಿರಲಿ, ಒಣಗಿರಲಿ, ಬಹಳ ದಿನದ ಹಿಂದೆ ಕೊಯ್ದಿರಲಿ, ಹೇಗಿದ್ದರೂ ಸರಿಯೇ. ಅವುಗಳಿಂದ ಪೂಜಿತನಾದ ಮಾತ್ರಕ್ಕೆ ನಾನು ಅವರಿಗೆ ಶಾಶ್ವತವಾದಂತಹ ಮುಕ್ತಿಯನ್ನು ಕರುಣಿಸುವೆನು. Shivaraadhana ಗೆ ಬಿಲ್ವಪತ್ರೆ ಇಲ್ಲದಿದ್ದರೆ ಅದು ಸಿದ್ಧಿಸಲಾರದು.
ಸಕಲೋಪಚಾರಗಳಿಂದ ಕೂಡಿದ್ದರೂ ಬಿಲ್ವಪತ್ರೆಯಿಲ್ಲದ ಪೂಜೆಯು ವ್ಯರ್ಥವೇ ಸರಿ. ಬಿಲ್ವಾರಾಧಕರಿಗೆ ನಾನು ನಿಜವಾಗಿ ಮುಕ್ತಿಯನ್ನು ದಯಪಾಲಿಸುವೆನು. ಯಾವನು ಸುಕೃತಿಯೋ ಅವನೇ ಶಿವಲಿಂಗಕ್ಕೆ ಬಿಲ್ವಾರ್ಚನೆ ಮಾಡಿ ಅನಂತರ ಶಿವಲಿಂಗವನ್ನು ದರ್ಶನ ಮಾಡುವನು. ಸುಕೃತಿ ಇಲ್ಲದವನಿಗೆ ನನ್ನ ನಾಮಕೀರ್ತನೆಯೇ ಬೇಕಾಗಿಲ್ಲದಿರುವಾಗ ನನ್ನನ್ನು ಅವರು ಪೂಜಿಸುವುದು ಹೇಗೆ? ನನ್ನ ಪೂಜೆಗಾಗಿ ಬಿಲ್ವಪತ್ರೆಯನ್ನು ಕೂಡಿಟ್ಟು ರಕ್ಷಿಸುವವನು ನಿಜವಾಗಿಯೂ ಧನ್ಯನು. ಒಣಗಿದ ಅಥವಾ ಬಾಡಿದ ಬಿಲ್ವಪತ್ರೆಗಳು ಮೂರು ದಳಗಳಿಂದ ಕೂಡಿರಲಿ ಅಥವಾ ಒಂದು ದಳಯುಕ್ತವಾಗಿರಲಿ, ಅವುಗಳಿಂದ ನನ್ನ ಶಿವಲಿಂಗದ ಶಿರೋಭಾಗವನ್ನು ಅಲಂಕರಿಸಿದವನು ನನ್ನ ಎದುರಿಗೆ ಅವನ ಕೋಟಿ ವಂಶದವರೊಂದಿಗೆ ವಿಹರಿಸುವನು. ಕೊನೆಗೆ ಒಂದು BilvaDala ದಿಂದ ನನ್ನನ್ನು ಅರ್ಚಿಸಿದರೂ ಅವರು ಮೋಕ್ಷವನ್ನು ಪಡೆಯುವರೆಂದು ಮಹಾಶಿವನು ಹೇಳಿದನು. ಪ್ರಪಂಚದಲ್ಲಿರುವ ಎಲ್ಲ ಪುಷ್ಪಗಳಿಗಿಂತಲೂ ಸಹ ಸಕಲ ವಿಧವಾದ ಪತ್ರೆಗಳಿಗಿಂತಲೂ ಬಿಲ್ವಪತ್ರೆಯಲ್ಲಿ ನನಗೆ ಅಧಿಕವಾದ ಪ್ರೀತಿ ಇರುವುದು. ಕುಮಾರಸ್ವಾಮಿಯಲ್ಲಿರುವಷ್ಟು ಅಭಿಮಾನವನ್ನು ನಾನು ಈ BilvaDala ದಲ್ಲಿ ತೋರ್ಪಡಿಸುವೆನು. ಆದ್ದರಿಂದಲೇ ಬಿಲ್ವಾರಾಧಕರಿಗೆ ಮೋಕ್ಷದಾತನಾಗುವೆನೆಂದು ಈಗ ನಿನಗೆ ಹೇಳಿದೆನು. ಬಿಲ್ವಪತ್ರೆಯಿಂದ ಶಿವಲಿಂಗವನ್ನು ಆರಾಧಿಸಿ ದರ್ಶನ ಮಾಡಿ ಸಂತೋಷಪಟ್ಟವನು ಎಷ್ಟೇ ಪಾಪಿಷ್ಠನಾಗಿದ್ದರೂ ಸಹ ಅನಾಯಾಸವಾಗಿ ಆ ಪಾಪಗಳನ್ನೆಲ್ಲ ಕೂಡ ಕಳೆದುಕೊಳ್ಳುವನು. ಸೋಮವಾರ, ಚತುರ್ದಶಿ, ಪರ್ವತಿಥಿಗಳು, ಪ್ರದೋಷಕಾಲ ಮತ್ತು ಪ್ರಾತಃ ತತ್ಸಂಗ ಮಧ್ಯಾಹ್ನ ಸಾಯಂಕಾಲಗಳಲ್ಲಿ ತಪ್ಪದೇ ಶಿವಲಿಂಗವನ್ನು ಬಿಲ್ವಪತ್ರೆಗಳಿಂದ ಅರ್ಚಿಸುವವನು ಸಕಲ ಸಿದ್ಧಿಯನ್ನು ಪಡೆಯುವನಲ್ಲದೆ ನನ್ನ ಅನುಗ್ರಹಕ್ಕೆ ಪಾತ್ರನಾಗಿ ನನ್ನಿಂದ ಸಕಲ ಶುಭ ಫಲಗಳನ್ನು ಪಡೆಯುವನು. ದೇವಿ, ಬಿಲ್ವಪತ್ರೆಗಳಿಂದ ನನ್ನನ್ನು ಅರ್ಚಿಸಿದವನು ಸದಾಚಾರಿಯೇ ಆಗಿರಲಿ, ಇಲ್ಲವೇ ದುರಾಚಾರನೇ ಆಗಿರಲಿ, ಆತನು ಸರ್ವಪೂಜ್ಯನೆನಿಸುವನು. ಆತನೇ ನಿಜವಾದ ತಪಸ್ವಿಯೂ ಸಕಲ ತೀರ್ಥಸ್ನಾನ ಮಾಡಿದವನಂತೆ ಸಕಲ ಯಜ್ಞಗಳಲ್ಲಿಯೂ ದೀಕ್ಷಿತನಾದನಂತೆ ಅದೃಶ್ಯವಾದ ಸುಕೃತವನ್ನು ಆತನು ಗಳಿಸುವನು. ತನ್ನ ಮೋಹವನ್ನೆಲ್ಲ ಕಳೆದುಕೊಂಡು ಜ್ಞಾನಿಯೆನಿಸಿ ಬ್ರಹ್ಮಾನಂದವನ್ನು ಪಡೆಯಲು ಆತನೇ ಸಮರ್ಥನು.
ನೂರು, ಸಾವಿರ, ಲಕ್ಷ, ಕೋಟಿ ಈ ಸಂಖ್ಯೆಯಲ್ಲಿ ಬಿಲ್ವಾರ್ಚನೆ ಮಾಡಿದವನು ಪರಮಧನ್ಯನೆನಿಸಿ ಕೈಲಾಸ ಪರ್ವತದಲ್ಲಿ ಪ್ರಥಮ ಗಣಾಧಿಪನಾಗಿ ವಿಹರಿಸುವನು. ಅಲ್ಲದೆ ಯಾವನು ನೀರನ್ನು ಒಯ್ದು ಬಿಲ್ವವೃಕ್ಷವನ್ನು ಪೋಷಿಸುವನೋ ಅವನು ವಂಶಪಾರಂಪರೆಯೊಡನೆ ಕೂಡಿ ನನ್ನ ಮುಂದೆ ಗಣಾಧಿಪನಾಗಿ ವಿಹರಿಸುವನು. ಬಿಲ್ವವೃಕ್ಷದ ಬುಡದಲ್ಲಿ ಶಿವಲಿಂಗವನ್ನಿಟ್ಟು ಬಿಲ್ವಾರ್ಚನೆಯಿಂದ ಆರಾಧನೆ ಮಾಡಿದವನು ಮೂರೂ ಲೋಕದ ಸಕಲ ಲಿಂಗಗಳನ್ನು ಪೂಜಿಸಿದಂತಾಗುವುದು. ಬಿಲ್ವವನ ನಿರ್ಮಾಣ, ಬಿಲ್ವ ನಮಸ್ಕಾರ, ಬಿಲ್ವ ವೃಕ್ಷಾಲಿಂಗನ, ಬಿಲ್ವ ದರ್ಶನ, ಪ್ರಾತಃ ಕಾಲದಲ್ಲಿ ಬಿಲ್ವ ನಮಸ್ಕಾರ ಇವುಗಳನ್ನು ನಡೆಸಿದವನು ಎಂತಹ ಪಾಪಿಯಾಗಿದ್ದರೂ ಸಹ ಮುಕ್ತನೆನಿಸುವನು. ಬಿಲ್ವವೃಕ್ಷಕ್ಕೆ ಏನೇ ಮಾಡಬೇಕಾದರೂ ಸರಿ ಭಸ್ಮಧಾರಿಯಾಗಿಯೇ ನಡೆಸಬೇಕು. ಬಿಲ್ವವನದಲ್ಲಿ ಬೆಳೆದಿರುವ ಇತರೆ ಜಾತಿಯ ಮರಗಳು, ಬಳ್ಳಿ, ಪೊದರುಗಳು ಸಹ ಧನ್ಯವಾಗಿ ಸ್ಥಾವರ ವರ್ಗದಲ್ಲಿ ಇರುವವು. ಬಿಲ್ವ ಸಂಸರ್ಗದಿಂದ ಜಂಗಮರಾಗಿ ಗಣಾಧಿಪರೆನಿಸಿ ನನ್ನ ಲೋಕದಲ್ಲಿ ನೆಲೆಸುವವು. ಬಿಲ್ವವೃಕ್ಷದ ಸಂಬಂಧವು ಶಾಂಭವ ಶ್ರೇಷ್ಠನ ಸಂಸರ್ಗದಂತೆ ಸರ್ವರಿಗೂ ಕೂಡ ಮುಕ್ತಿಪ್ರದವೆನಿಸುವುದು. ದೇವಿ, ಬಿಲ್ವಪತ್ರೆಯನ್ನು ಕೊಯ್ಯುವಾಗ ಮುಳ್ಳುಗಳಿಂದ ಕೈಯನ್ನು ಗೀರಿಸಿಕೊಂಡರೆ ಅದು ರಾಜಚಿಹ್ನೆಯೆನಿಸಿದ ಶಂಖಚಕ್ರಾದಿ ಚಿಹ್ನೆಗಳಂತೆ ಫಲಪ್ರದವಾಗುವವು. ಬಿಲ್ವ ಮೂಲದಲ್ಲಿ ಕುಳಿತು ಜಪಿಸಿದ ಮಂತ್ರವು ಕೋಟಿ ಗುಣವಾಗಿ ಫಲಪ್ರದವಾದದ್ದು. ಮತ್ತು ಬಿಲ್ವವೃಕ್ಷದ ಬುಡದಲ್ಲಿ ಶಾಂಭವರಿಗೆ ಭೋಜನಾದಿಗಳಿಂದ ತೃಪ್ತಿ ಉಂಟು ಮಾಡಿದರೆ ದರಿದ್ರನಾದವನೂ ಸಹ ಶ್ರೀಮಂತನಾಗುವನು. ದೇವಿ ಪಾರ್ವತಿ, ಬಿಲ್ವವೃಕ್ಷಕ್ಕೆ ಅತ್ತಿ ದಳವನ್ನು ಕೊಯ್ಯುವಾಗ ಮೊದಲು ಕೈಕಾಲುಗಳನ್ನು ತೊಳೆದುಕೊಂಡು ಭಸ್ಮಧಾರಿಯಾಗಿ, ಎಲೈ ಬಿಲ್ವವೃಕ್ಷವೇ, ವೃಕ್ಷರಾಜನೇ, ಕೋಮಲವಾದ ಮತ್ತು ಕೆಂಪಾದ ದಳಗಳನ್ನು ಉಳ್ಳವನೇ, ನಿನ್ನ ಕೋಮಲವಾದ ದಳವನ್ನು ಶಿವಾರ್ಪಣೆ ಮಾಡಲೊಸಗ ಈಗ ನಿನ್ನ ಮರವನ್ನು ಹತ್ತುವೆನು, ನನ್ನ ಅಪರಾಧವನ್ನು ಕ್ಷಮಿಸು ಎಂದು ಪ್ರಾರ್ಥಿಸುತ್ತಾ ಮರವನ್ನು ಹತ್ತಬೇಕು. ಹಾಗೂ ಮರದಲ್ಲಿ ಉತ್ತರಾಗ್ರವಾಗಿ ಕಂಡುಬರುವ ದಳಗಳನ್ನೇ ಕೊಯ್ದು ಶಿವಾರ್ಪಣೆ ಮಾಡಬೇಕು. ಎಲೌ ಪಾರ್ವತಿಯೇ, ಹೆಚ್ಚು ಮಾತಿನಿಂದೇನು, ಬಿಲ್ವದಳವು ನನಗೆ ಅತ್ಯಂತ ಪ್ರಿಯವಾದದ್ದೆಂದು ತಿಳಿ ಎಂದು ಪರಮೇಶ್ವರನು ಪಾರ್ವತೀದೇವಿಗೆ ಬಿಲ್ವ ಮಹಿಮೆಯನ್ನು ವಿವರಿಸಿ ಹೇಳಿದನು. ಅನಂತರ ಪರಮೇಶ್ವರನು ಪಾರ್ವತಿಯನ್ನು ಸಂತೋಷದಿಂದ ಆಲಿಂಗಿಸುತ್ತಾ ಕೈಲಾಸ ಶಿಖರದಲ್ಲಿರುವ ಬಿಲ್ವವೃಕ್ಷದ ಸಮೀಪಕ್ಕೆ ಹೋಗಿ ಅಲ್ಲಿರುವ ಶಿವಲಿಂಗದ ಮೇಲೆ ಘಮಘಮಿಸುವ BilvaDala ಮತ್ತು ಫಲಗಳ ಸುವಾಸನೆಯನ್ನು ಆಘ್ರಾಣಿಸುತ್ತಾ ಕಾಲ ಕಳೆದನು. ಎಲೈ ಜೈಗೀಷ ಮಹರ್ಷಿಯೇ, ಬಿಲ್ವವೃಕ್ಷದ ಮಹಿಮೆಯು ಅಷ್ಟು ಅಮೋಘವಾದದ್ದು. ಅದನ್ನು ಸಂಪೂರ್ಣವಾಗಿ ತಿಳಿದಿರುವವನು ಪರಶಿವನೊಬ್ಬನೇ ಎಂದು ಕುಮಾರಸ್ವಾಮಿಯು ಜೈಗೀಷ ಮಹರ್ಷಿಗೆ ಶಿವೋಕ್ತವಾದ ಬಿಲ್ವವೃಕ್ಷದ ಮಹಿಮೆಯನ್ನು ಈ ರೀತಿಯಾಗಿ ವಿವರಿಸಿದನು. ಸದ್ಯಕ್ಕೆ ಈ ವಿಡಿಯೋನ ಇಲ್ಲಿಗೆ ಮುಗಿಸಿ ಮತ್ತೊಂದು ವಿಶೇಷವಾದ ಮಾಹಿತಿಯೊಂದಿಗೆ ಇನ್ನೊಂದು ವಿಡಿಯೋದಲ್ಲಿ ಮತ್ತೆ ನೋಡೋಣ. ನಮಸ್ಕಾರ.